ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಕೆಲಸಕ್ಕೆ ಜಾಸ್ತಿ ಜನ ಬಂದಿದ್ದಾರೆ, ಹಾಗಾಗಿ ತಿಂಡಿ ಮಾಡೋದು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಬೇಗನೆ ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಲಸನ ಶುರು ಮಾಡಿಕೊಂಡೆ. 17 ಜನ ಕೆಲಸಕ್ಕೆ ಬಂದಿದ್ದಾರೆ, 10 ಜನ ದಾಳಿಂಬೆ ಕಟಿಂಗ್ ಮಾಡೋಕ್ಕೆ ಬಂದಿದ್ದಾರೆ, 5 ಜನ ಅದನ್ನು ಕ್ಲೀನ್ ಮಾಡೋದಕ್ಕೆ, ಮತ್ತು ಇಬ್ಬರು ಕೋಳಿ ಗೊಬ್ಬರ ಹಾಕೋದಕ್ಕೆ ಬಂದಿದ್ದಾರೆ. ಹಾಗೆ ನಾವು 3 ಜನ ಎಲ್ಲರೂ ಸೇರಿದರೆ 20 ಜನಕ್ಕೆ ಆಗೋವಷ್ಟು ನಾನಿವಾಗ ತಿಂಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಒಂದು ಸೇರಿಂದು ಮೊಸರನ್ನ ಮಾಡ್ತಾಯಿದ್ದೀನಿ. ಫಸ್ಟ್ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಉಪ್ಪಿಟ್ಟಾದರೆ ಹಾಗೇ ಜಾಸ್ತಿ ಮೊಸರು ಹೆಪ್ಪಾಕಿದ್ದೆ. ಉಪ್ಪಿಟ್ಟಾಗೆ ತಿನ್ನೋದಕ್ಕೆ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ವೇನೋ, ಮೊಸರು ಹಾಕಿದರೆ ಚೆನ್ನಾಗುತ್ತೆ ಅಂತ ಅಂದ್ಕೊಂಡು ಮಾಡಿದೆ. ನಂತರ ಜಾಸ್ತಿ ಜನ ಆದರು, ಹಾಗಾಗಿ ಮೊಸರನ್ನ ಮತ್ತು ಉಪ್ಪಿಟ್ಟು ಎರಡನ್ನೂ ಕೂಡ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಮೊಸರನ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಟ್ಕೊಂಡಿದ್ದೆ, ಅನ್ನ ಮಾಡಿದೆ. ಅನ್ನ ಸ್ವಲ್ಪ ಮೆತ್ತಗೇ ಮಾಡ್ಕೊಂಡಿದ್ದೀನಿ. ಮೆತ್ತಗಿದ್ರೆ ಮೊಸರನ್ನ ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಜೊತೆಗೆ ದಾಳಿಂಬೆ ಹಣ್ಣನ್ನು ಹಾಕೋದಾದರೆ ಕೊನೆಯದಾಗಿ ಹಾಕಬೇಕು. ಬಿಸಿ ಇದ್ದಾಗಲೇ ಹಾಕಿದರೆ ಮೊಸರನ್ನ ಎಲ್ಲ ಕೆಂಪಾಗುತ್ತೆ. ಹಾಗಾಗಿ ಈ ಕಡೆ ಮತ್ತಿವಾಗ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ತಿಂಡಿ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಇದಾದರೆ ನನಗೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಪಲಾವ್ ಎಲ್ಲ ಮಾಡ್ತೀನಿ ಅಂದರೆ ತರಕಾರಿ ಎಲ್ಲ ಜಾಸ್ತಿ ಇರಲಿಲ್ಲ, ಅಷ್ಟಕ್ಕೆ ಮಾಡೋವಷ್ಟು ಇರಲಿಲ್ಲ. ಹಾಗಾಗಿ ಸಾಂಬಾರಿಗೆ ಆಗುತ್ತೆ ಅಂತ ಅಂದ್ಕೊಂಡು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಎರಡು ಕೂಡ ಏನೋ ಒಂಥರ ತುಂಬಾ ಚೆನ್ನಾಗಿತ್ತು. ನಾವು ಇಬ್ಬರು ಮೂರು ಜನಕ್ಕೆ ಮಾಡೋದಕ್ಕಿಂತನೂ ಜಾಸ್ತಿ ಜನಕ್ಕೆ ಮಾಡಿರ್ತೀವಲ್ಲ, ಅದು ಟೇಸ್ಟೇನು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿತ್ತು. ಇವತ್ತೆರಡೂ ಕೂಡ ಚೆನ್ನಾಗಿ ಬಂದಿತ್ತು. ಫಸ್ಟೆಲ್ಲ ನನಗೆ ಒಬ್ರಿಗಿಬ್ರಿಗೆ ತಿಂಡಿ ಮಾಡೋದಕ್ಕೇ ಬರ್ತಾ ಇರಲಿಲ್ಲ. ನಾನು ಯೂಟ್ಯೂಬ್ ನೋಡಿಕೊಂಡು ಅಥವಾ ಹೇಗೆ ಮಾಡೋದು ಅಂತ ಕೇಳಿಕೊಂಡು ಎಷ್ಟೋ ತರಕಾರಿ ಸಿಪ್ಪೆ ತೆಗಿಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನ್ನ ಮದುವೆ ಆದಾಗ. ಇವಾಗ ನನ್ನ ಬಗ್ಗೆ ನನಗೆ ನೆನೆಸ್ಕೊಂಡ್ರೇ ಖುಷಿ ಆಗುತ್ತೆ, ಎಷ್ಟನ್ನು ಮಾಡೋದನ್ನು ಕಲ್ತಿದ್ದೀನಿ ಅಂತ. ಈಗ 20 ಅಲ್ಲ 40 ಜನ ಬಂದ್ರೂ ಮಾಡೋವಷ್ಟು ಕೆಪಾಸಿಟಿ ನನಗಿದೆ, ನಾನಿವಾಗ ಮಾಡ್ತೀನಿ. ಅದಕ್ಕೇ ಹೇಳೋದು, ನಾವು ಎಷ್ಟೇ ಹೇಳಿದ್ದನ್ನು ಕೇಳಿ ಕಲಿಯೋದಕ್ಕಿಂತ ನಾವಾಗೆ ಮಾಡಿದ್ರೇ ಬೇಗ ಕಲಿತೀವಿ ಅಂತ. ಅಂತಂದರೆ ಒಂದು ದಿನ ಅಡುಗೆ ಮಾಡಿದಾಗ ಅದರಲ್ಲಿ ಉಪ್ಪು ಖಾರ ಏನು ಕಡಿಮೆ ಇದೆ, ಏನು ಜಾಸ್ತಿ ಆಗಿದೆ, ಯಾವುದು ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕು, ಮಾಡ್ತಾ ಮಾಡ್ತಾ ಖಂಡಿತವಾಗಿಯೂ ಅಭ್ಯಾಸ ಆಗುತ್ತೆ. ಯಾವುದು ಬರೋದೇ ಇಲ್ಲ ಅಂತಲ್ಲ. ನನಗೆ ಒಬ್ಬಟ್ಟು ಮಾಡೋದಕ್ಕೆ ಬರ್ತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲೆಲ್ಲ, ರೊಟ್ಟಿ ಹಾಕೋದಕ್ಕೆ ಬರ್ತಿರಲಿಲ್ಲ, ಮುದ್ದೆ ಮಾಡೋದಕ್ಕೆ ಬರ್ತಿರಲಿಲ್ಲ. ರೊಟ್ಟಿ ಹಾಕೋದು ಅಂತಂದ್ರೇ ನಂಗೆ ಒಂಥರ ಹಬ್ಬ ಮಾಡ್ದಂಗೆ ಅನ್ಸೋದು, ಅಷ್ಟು ಟೈಮ್ ತೊಗೊಳ್ತಾ ಇದ್ದೆ. ಈಗ ಎಷ್ಟು ರೊಟ್ಟಿ ಬೇಕಾದ್ರೂ ಹಾಕ್ತೀನಿ. ಬೇಸಿಕ್ಕಾಗಿ ಯಾವ ಥರ ಮಾಡೋದು ಅಂತ ತಿಳ್ಕೊಂಡ್ರೆ ಸಾಕು, ಕೊನೆಯದಾಗಿ ನಾವೇ ಮಾಡ್ಬೋದು. ಬಸ್ಸಾರು ಅಂದರೆ ಕಷ್ಟ ಅಂತ ಅನ್ಸೋದು, ಪ್ರತಿಯೊಂದು ಕಷ್ಟ ಅಂತ ಅನ್ಸೋದು. ಈಗ ನೆನೆಸ್ಕೊಂಡ್ರೆ ಅಯ್ಯೋ ಅಷ್ಟು ಈಸಿ ಅಡುಗೆನೂ ಮಾಡೋಕ್ಕೆ ಬರ್ತಿರ್ಲಿಲ್ವ ಅಂತ ನನಗೆ ಅನಿಸುತ್ತೆ. ತಿಂಡಿ ಎಲ್ಲ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇವಾಗ ತೋಟಕ್ಕೆ ಬಂದ್ವಿ. ಇವಾಗ ಆ ತಿಂಡಿ ಎಲ್ಲ ಬಡಿಸಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ.
ಬಂದೆ ನಾನು. ಅವ್ರ ತೋಟದಲ್ಲೇ ಇರ್ತಾರೆ. ನಾನು ಮನೆಗೆ ಮತ್ತೆ ಡ್ರಾಪ್ ಮಾಡಿ ಅವ್ರು ವಾಪಸ್ ಬರ್ತಾರೆ. 5 ಜನ ಇವರು ಅದೇ ಕಟ್ ಮಾಡಿರ್ತಾರಲ್ಲ ಕಡ್ಡಿ, ಅದು ಸಿಕ್ಕಾಪಟ್ಟೆ ಚುಚ್ಚುತ್ತೆ, ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಅವ್ರು ಬಂದಿದ್ದರು. 10 ಜನ ದಾಳಿಂಬೆ ಕಟ್ ಮಾಡೋದಕ್ಕೆ ಬಂದಿದ್ದಾರೆ ಅಂತ ನಿನ್ನೆ ಒಳಗಲ್ಲೇ ಹೇಳಿದೆ. ಇನ್ನಿಬ್ಬರು ಬೇರೆ ತೋಟದಲ್ಲಿದ್ದಾರೆ, ಅವ್ರಿಗೆ ತಿಂಡಿ ತೊಗೊಂಡೋಗಿ ಕೊಟ್ಟು ಬಂದರು. ಫಸ್ಟೆಲ್ಲ ನಾವು ತೋಟಕ್ಕೆ ಬಂದಾಗ ಇವಾಗ ಆ ನೀರು ಬಿಡ್ತಾ ಇದ್ವಲ್ಲ, ಅವಾಗ ಗಿಡ ಫುಲ್ ದೊಡ್ಡದು ಅಂತ ಅನ್ಸೋದು. ನಾವು ಕೈ ಎತ್ತಿ ಅದರಲ್ಲಿ ಹೂವು ಮುರಿಬೇಕಿತ್ತು, ಅಷ್ಟು ಎತ್ತರ ಇತ್ತು. ಇವಾಗ ನೀರು ನಿಲ್ಸೋದಕ್ಕೆ ಹೇಳಿದ್ದಾರೆ ಡಾಕ್ಟ್ರು, ಹಾಗೆ ಗಿಡ ಕೂಡ ಕಟ್ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಹೋದ ವರ್ಷ ಎಷ್ಟಿತ್ತು ಅಷ್ಟೇ ಹೈಟ್ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಗಿಡ ಕೂಡ ಫುಲ್ ಡಲ್ ಆಗಿತ್ತು, ನೀರಿರಲಿಲ್ವಲ್ಲ. ಹಾಗಾಗಿ ಮಣ್ಣು ನೋಡ್ಬೋದು ಮನೆ ಮುಂದೆ ಎಷ್ಟಿದೆ ಅಂತ. ತಿಂಡಿ ಎಲ್ಲ ಕೊಟ್ಟು ವಾಪಸ್ ಮನೆಗೆ ಬಂದೆ. ಇದನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ. ನಿನ್ನೆ ಒಂದು 10 ಮಂಕ್ರಿವಷ್ಟು ಬಾಚಾಕಿದ್ದೆ. ಆಚೆ ಕಡೆ ಬೈಕ್ ನಿಲ್ಸಿದಾರಲ್ಲ ಆ ಜಾಗದಲ್ಲಿತ್ತು. ಇಲ್ಲಿ ಒಂದು 20 ಮಂಕ್ರಿ ಮೇಲಾಗುತ್ತೆ. ಒಂದೇ ಸಲ ಎಲ್ಲದನ್ನು ಬಾಚಾಕೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು 10 ಮಂಕ್ರಿವಷ್ಟು ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಇವತ್ತು ಅಮ್ಮನ ಮನೆಗೆ ಹೋಗಬೇಕು, ಹಾಗಾಗಿ ಬೇಗ ಬೇಗ ಕೆಲಸ ಕೂಡ ಮುಗಿಸ್ಬೇಕು. ದಾಳಿಂಬೆ ಕಟ್ ಮಾಡಿರೋ ಇವತ್ತೇನಾದ್ರೂ ಉಳ್ಕೊಂಡಿದ್ದಿದ್ರೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಅವ್ರದ್ದು ಸಂಜೆ ಅಷ್ಟರಲ್ಲೆಲ್ಲ ಕೆಲಸ ಮುಗಿಯುತ್ತೆ, ಹಾಗಾಗಿ ನಾನು ಮತ್ತೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು. ಪಾತ್ರೆ ಅಂತೂ ಎಷ್ಟಿದೆ ಅಂತ ಅಂದರೆ, ತೋಟಕ್ಕೆ ತಿಂಡಿ ಕೊಟ್ಟು ಕಳಿಸಿರೋದು ಎರಡು ಹತ್ರ, ಮನೇಲಿ ಅಡುಗೆ ಮಾಡಿರೋದು, ತಿಂಡಿ ತಿಂದಿರೋದು, ಅವ್ರು ಕಾಫಿ ಟೀ ಮಾಡಿಕೊಟ್ಟಿರೋದು, 2 ಪ್ರೇಷನ್ ಆಗಿಬಿಟ್ಟಿದೆ. ಅದನ್ನೆಲ್ಲ ತೊಳಿಬೇಕು. ಇದನ್ನು ಫಸ್ಟು ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಅಲ್ಲೇ ಗಟ್ಟಿಗಾಗಿತ್ತು ಮಣ್ಣು, ಅಲ್ಲೇ ಓಡಾಡ್ತಾ ಇರ್ತೀವಲ್ಲ, ಹಾಗಾಗಿ ಗಟ್ಟಿಗಾಗಿತ್ತು. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೆ. ಮನೆ ಮುಂದಂತೂ ನೋಡೋ ಥರನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಎಲ್ಲಿ ನೋಡು ಮಣ್ಣು ಧೂಳು ಡಸ್ಟು. ಯಪ್ಪ, ನನಗಂತೂ ಎಷ್ಟೊತ್ತಿಗೆ ಎಲ್ಲದನ್ನು ಕ್ಲೀನ್ ಮಾಡಿಬಿಡ್ತೀನಿ ಅಂತ ಅನ್ನಿಸ್ಬಿಟ್ಟಿದೆ, ಆ ರೇಂಜಿಗೆ ಆಗ್ಬಿಟ್ಟಿದೆ. ಅದರಲ್ಲಿ ಕೆಲವೊಂದು ಇನ್ನೂ ಶುಂಠಿ ಸಿಗ್ತಾನೇ ಇತ್ತು. ಅಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಮಣ್ಣಿನ ಜೊತೆ ಉಳ್ಕೊಂಡಿರುತ್ತಲ್ಲ, ಅದು ಒಂದು 10 ಮಂಕ್ರಿಗೆ ಒಂದು ಬಕೆಟಿನಷ್ಟು ಶುಂಠಿ ಸಿಕ್ಕಿತ್ತು. ಎಲ್ಲದನ್ನು ತೆಗೆದು ಕ್ಲೀನ್ ಮಾಡಿದೆ, ಮತ್ತು ಅದನ್ನು ಬಾಚಾಕ್ತಾ ಇದ್ದೀನಿ. ಆದರೆ ಮಂಕ್ರಿ ತುಂಬಾ ಇದನ್ನು ತುಂಬ್ಕೊಳ್ಳೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ವೇಟ್ ಇದೆ ಮಣ್ಣಿದು. ಸಗಣಿ ಥರನೂ ಅಲ್ಲ, ಇನ್ನೂ ಜಾಸ್ತಿ ವೇಟ್ ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು 10 ಮಂಕ್ರಿ ಹಾಕೋ ಅಷ್ಟರಲ್ಲೇ ಫುಲ್ ಜಾಸ್ತಿ ಸುಸ್ತು ಅಂತ ಅನ್ಸೋದಕ್ಕೆ ಶುರುವಾಯಿತು. ನನಗೆ ಕುತ್ತಿಗೆ ನೋವು ಜಾಸ್ತಿ ಬರುತ್ತೆ, ಈ ಥರ ಎಲ್ಲ ಓರೋದು ಅಂತಂದರೆ ಆಗೋದೇ ಇಲ್ಲ. ನಾನೇನು ಜಾಸ್ತಿ ದೂರನೂ ಏನು ತೊಗೊಂಡೋಗಿಲ್ಲ, ಮನೆಯಿಂದಿರುವಂತಹ ತೋಟಕ್ಕೇ ಹಾಕಿದ್ದೀನಿ. ಇದರಲ್ಲಿ ಚೆನ್ನಾಗಿ ಗೊಬ್ಬರ ಎಲ್ಲ ಇರುತ್ತೆ, ಇದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ತೋಟಕ್ಕೇ ತೊಗೊಂಡೋಗಿ ಹಾಕ್ದೆ. ಮತ್ತು ಅಮ್ಮನ ಮನೆಯಿಂದ ಬಂದ ಮೇಲೆ ಕ್ಲೀನ್ ಮಾಡಿದ್ರಾಗುತ್ತೆ ಉಳ್ದಿರೋದು ಅಂತ ಅಂದ್ಕೊಂಡು ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ತಾಯಿದ್ದೆ. ಅಮ್ಮನ ಮನೆಗೆ ಹೋಗಬೇಕು, ಅಕ್ಕ ಬರ್ತಾರೆ ನಾಳೆ. ಹಾಗಾಗಿ ಹಾಗೇ ರೀಸೆಂಟಾಗಿ ಒಂದು ಏನೇನೋ ಆಗೋಯ್ತು, ಹಾಗಾಗಿ ಅಮ್ಮನ ನೋಡಬೇಕು ಅಂತ ಸಿಕ್ಕಾಪಟ್ಟೆ ಅನ್ನಿಸ್ತಾ ಇತ್ತು. ರಜಾ ಕೂಡ ಇದೆ, ಶನಿವಾರ ಹೋದರೆ ಸೋಮವಾರ ಮತ್ತೆ ಗಣರಾಜ್ಯೋತ್ಸವ ಇದೆ, ಹಾಗಾಗಿ ಅವತ್ತು ಕೂಡ ರಜೆ ಇರುತ್ತೆ. ಸಂಜೆವರೆಗೂ ಇದ್ದು ಬರ್ಬೋದು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಏನಾಯಿತು ಅಂತ. ನನಗಂತೂ ಕೇಳಿದಾಗ ಸಿಕ್ಕಾಪಟ್ಟೆ ಭಯ ಆಯಿತು. ಅದಕ್ಕೇ ಹೇಳೋದು, ನಂಬಿರೋ ದೇವ್ರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಅಂತ. ನನಗೆ ಕೇಳಿದಾಗ ಫುಲ್ ಕೈ ಕಾಲೆಲ್ಲ ನಡ್ಕೊ ಬಂದುಬಿಟ್ಟಿತ್ತು, ಆ ಥರ ಆಗ್ಬಿಟ್ಟಿತ್ತು. ನನಗೆ ಅಂತಲ್ಲ, ಅದನ್ನು ಕೇಳಿದರೆ ಎಂಥವ್ರಿಗೂ ಭಯ ಆಗುತ್ತೆ, ಮೈ ಜುಮ್ ಅನಿಸುತ್ತೆ.
ನನಗಂತೂ ಅದ್ರ ಬಗ್ಗೆ ಏನು ಮಾತಾಡೋದು ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಪಾತ್ರೆ ಗುಡ್ಡಾಗ್ತಾ ಗುಡ್ಡಾಗ್ತಾ ಎಷ್ಟಾಗ್ಬಿಡ್ತು ಅಂತಂದರೆ, ನನಗೆ ಮದುವೆ ಏನಾದ್ರೂ ಫಂಕ್ಷನ್ ಮಾಡಿದಾಗ, ಹಬ್ಬ ಮಾಡಿದಾಗ ಸುಸ್ತಾಗುತ್ತಲ್ಲ, ಆ ಥರ ಟಯರ್ಡ್ ಅಂತ ಫೀಲ್ ಆಗ್ತಾಯಿತ್ತು. ಪಾತ್ರೆ ಎಲ್ಲ ವಾಶ್ ಮಾಡಿ ತೆಗೆದಿಟ್ಟೆ. ಹಾಗೆ ಕೆನೆ ಎಲ್ಲ ತೆಗೆದಿಟ್ಟಿದ್ದೆ. ಜಾಸ್ತಿ ಇವಾಗ ಕೆಲ್ಸಕ್ಕೆ ಬರ್ತಾ ಇದ್ದಾರಲ್ಲ, ಹಾಲು ಎಲ್ಲ 2 ದಿನ ಜಾಸ್ತಿ ಇಟ್ಕೊಂಡಿದ್ವಿ, ಕೆನೆ ಎಲ್ಲ ತೆಕ್ಕೊಂಡಿದ್ದೆ. ಇವಾಗ ಹಾಗೆ ಬಿಟ್ಟೋದ್ರೆ ಅದು ಮತ್ತೆ ವೇಸ್ಟ್ ಆಗಿಬಿಡುತ್ತೆ. ನಾನಿನ್ನು ಬರೋದು 2 ದಿನ ಆಗುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಬಟ್ಟೆಯನ್ನು ಬೆಳಗ್ಗೆನೇ ವಾಶ್ ಮಾಡಿ ಹಾಕಿದ್ದೆ, ಅದನ್ನು ಒಣಗಾಕಿದ್ದೀನಿ, ಅದನ್ನು ತೆಗೆದಿಡಬೇಕು. ಮಜ್ಜಿಗೆ ಕಡಿತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಈ ಥರ ಕಡಿದ್ರೆ ಬೆಣ್ಣೆ ಬರುತ್ತೆ ಅಂತ. ತುಂಬ ಜನ ಗೊತ್ತು, ಗೊತ್ತಿಲ್ಲ ಅಂತೇನಲ್ಲ, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ನಾನು ಮಜ್ಜಿಗೆ ಕಡಿತಾ ಇದ್ದೆ ಆಚೆನೇ. ಕಾಟ ಹಾಕಿರೋದು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ, ಆಚೆ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂತು. ನಿತ್ಯನ ಬರ್ತಡೇ ಬರ್ತಾ ಇದೆ, ಹಾಗಾಗಿ ನಿತ್ಯನಿಗೋಸ್ಕರ ನಾನು ಸ್ವೆಟರ್ ಬುಕ್ ಮಾಡಿದ್ದೆ. ನನ್ನ ಹಸ್ಬೆಂಡ್ ಬಟ್ಟೆ ಎಲ್ಲ ಕೊಡಿಸ್ತಾರೆ, ಕೇಕ್ ಕಟ್ ಮಾಡಿಸ್ತಾರೆ, ಅದು ಅವ್ರ ಕಡೆಯಿಂದ. ನನ್ನ ಕಡೆಯಿಂದ ಚಿಕ್ಕದಾಗಿ ಒಂದು ಗಿಫ್ಟ್ ಪ್ರತಿ ಸಲನೂ ಏನಾದ್ರೂ ಇರುತ್ತೆ, ಅದಕ್ಕೋಸ್ಕರ ಬುಕ್ ಮಾಡಿದ್ದೆ. ಅದು ಒಂದು 4-5 ದಿನ ಮುಂಚೆನೇ ಬಂದುಬಿಟ್ಟಿದೆ. ಆವತ್ತು ನಾನು ಆ್ಯನಿವರ್ಸರಿಗೆ ಹೆಲ್ಮೆಟ್ ಕೊಡಬೇಕು ಅಂತ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ನಾನು ಅದು ವ್ಲಾಗಲ್ಲಿ ಹೇಳಿದ್ದೆ, ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು 3-4 ಸಲ ಬುಕ್ ಮಾಡಿದ್ರೂ ಕ್ಯಾನ್ಸಲ್ ಆಗಿ ಕ್ಯಾನ್ಸಲ್ ಆಗಿ ನಂದು ಆ್ಯನಿವರ್ಸರಿ ಮುಗಿದು ಒಂದು ತಿಂಗಳಾದ್ಮೇಲೆ ಕೈಗೆ ಸಿಕ್ಬಿಟ್ಟಿತ್ತು. ಹಾಗಾಗಿ ಈ ಸಲನಾದ್ರೂ ಬೇಗ ಬರಲಿ ಅಂತ ಅಂದ್ಕೊಂಡು 30ನೇ ತಾರೀಕು ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಗನೆ ಬಂದಿದೆ. ನೋಡೋಣ ಈಗ ಹೇಗಿದೆ ಅಂತ. ಅಂದರೆ ನನಗೆ ಇಷ್ಟ ಆಯಿತು, ಅಂದರೆ ತುಂಬ ಇಷ್ಟ ಆಯಿತು ಆ ಥರ ಏನಿಲ್ಲ. ಕೊಟ್ಟಿರೋ ಅಮೌಂಟ್ಗೆ ಓಕೆ, ಬಟ್ ಕಲರ್ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ ಅಂತ ನನಗೆ ಅನ್ನಿಸ್ತು. ಬಟ್ಟೆನೂ ಕೂಡ ಈ ಥರ ಬಟ್ಟೆ ಇರುತ್ತೆ ಕ್ಲಾತ್ ಅಂತ ಅಂದ್ಕೊಂಡಿರಲಿಲ್ಲ. ನೋಡೋಣ ಹೇಗೆ ಅನಿಸುತ್ತೆ ಅಂತ. ಬಟ್ಟೆ ಎಲ್ಲ ನಿತ್ಯಕ್ಕೆ ಸ್ವೆಟರ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬರ್ತಡೇಗೆ ಅಂತ ತರಿಸಿದ್ದು 4 ದಿನ ಮುಂಚೆನೇ ಬಂತು, ಅದನ್ನು ಅವತ್ತೇ ಹಾಕ್ಕೊಂಡಾಯಿತು, ಬರ್ತಡೇ ಗಿಫ್ಟ್ ಮುಗೀತು.
ನೀನೇನು ಬುಕ್ ಮಾಡಿದಮ್ಮ? ಡ್ಯಾಡಿಯಮ್ಮ ಅವ್ರಿಗೆ ಕೊಡ್ತೀಯಲ್ಲಮ್ಮ, ಹಂಗ ಕೊಡ್ಸಲ್ಲ ಇನ್ನು.
ಬರ್ತಡೇ ಕಣವ, ಅವಳಿಗೆ ಬರ್ತಡೇ ಗಿಫ್ಟ್.
ಹೋಗಮ್ಮ ನೀನು. ನನ್ನ ಬಟ್ಟೆ ಮನ್ಸಿನ ಆಗಿಬಿಟ್ಟು ಹಂಗೆ ಕೊಡ್ಸಿಲ್ಲ.
ನಿನ್ನ ಬರ್ತಡೆಗೂ ನಾನು ನಿಂಗೆ ಸ್ವೆಟ್ರ್ ಕೊಡಿಸ್ತೀನಿ.
ಇಲ್ಲ,
ಇದು ಬಿಚ್ಚಂಗೆ ಇಲ್ಲ, ಇಷ್ಟೇ.
ಹಿಂಗೆ ಕೊಡ್ಸಲ್ಲ. ಮುಂದಿನ ವರ್ಷ ಬಟ್ಟೆ ಮನ್ಸ ಕೊಡ್ಸಿರ್ಲಿಲ್ಲ.
ಕೊಡ್ಸಿದ್ನಲ್ವಾ?
ಇಲ್ಲ. ಹೋಗೋಣ, ಕೊಡ್ಸೇ ಇಲ್ಲ, ಹೋಗೋಣ.
ಹೊಲಿಗೆ ಹಾಕ್ಸ್ಬೇಕೆಲ್ಲ.
ನಾನು ಹಿಂಗೆ ಅನ್ಕೊಂಡು.
ಆಫ್ ಮಾಡು.
ಬೆಣ್ಣೆ ಕಡಿತಾ ಇದ್ನಲ್ಲ ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ನನ್ನ ಮಗಳು ಯಾವುದನ್ನು ಹಠ ಮಾಡಿ ಬೇಕು ಅಂತ ಕೇಳಿದ್ದೇ ಇಲ್ಲ. ಅಂದರೆ ಹೋದ ಸಲ 4 ಡ್ರೆಸ್ಸನ್ನು ಕೂಡ ನಿತ್ಯಗೇ ಬುಕ್ ಮಾಡಿ ತರಿಸಿದ್ದು. ಈ ಸಲ ಸ್ವೆಟರ್, ಹೋದ ಸಲ ಒಂದು ಸ್ವೆಟರ್ ತರಿಸಿದ್ದೆ, ಆವಾಗಿಂದ ಲಡ್ಡುಗೇನೂ ತರಿಸಿರಲಿಲ್ಲ. ಹಾಗಾಗಿ ಅವಳಿಗೆ ಮಾತ್ರ ಕೊಡಿಸ್ತೀನಿ, ನನಗೆ ಯಾಕೆ ಕೊಡಿಸೋದಿಲ್ಲ ಅಂತ ಕೇಳಿ ನಾನು ಫಸ್ಟು ಟೈಮ್ ಹಠ ಮಾಡೋದನ್ನು ನೋಡಿದ್ದು. ಅಂದರೆ ಆಸೆ ಇದ್ದೇ ಇರುತ್ತಲ್ವ, ನನಗೆ ಯಾಕೆ ಕೊಡಿಸಿಲ್ಲ ಅಂತ.
ಹಸುಗಳಿಗೆಲ್ಲ ಒಂದ್ಸಲ ಮೇವಿಟ್ಟು ನಾವು ರೆಡಿಯಾಗಿ ಮತ್ತೆ ಜಾವಗಲ್ಗೆ ಬಂದ್ವಿ. ನೋಡಿ, ಸ್ವೆಟರ್ ನಿತ್ಯಾಗಿ ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲಡ್ಡು ಅಪ್ಪನಿಗೂ ಹೇಳ್ತಾ ಇದ್ಲು, ಅಮ್ಮ ಅಕ್ಕಂಗೆ ಮಾತ್ರ ಸ್ವೆಟರ್ ಕೊಡಿಸಿದೆ, ನನಗೆ ಕೊಡಿಸಿಲ್ಲ ಅಂತ. ಅವಳಿಗೆ ಹೇಳೋದನ್ನು ಕೇಳಿ ಅವ್ರ ಅಪ್ಪಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತಂತೆ, ಅಯ್ಯೋ ನನ್ನ ಮಗಳು ಈ ಥರ ಕೇಳ್ತಾ ಇದ್ದಾಳಲ್ಲ ಅಂತ. ಜಾಗಲ್ವರೆಗೂ ನಮ್ಮನ್ನು ಕರ್ಕೊಂಡು ಬಂದು ಲಡ್ಡುಗೋಸ್ಕರ ಆ ಸ್ವೆಟರ್ ಕೊಡಿಸಿ ಮತ್ತು ಲಡ್ಡುಗೆ ನಮ್ಮನ್ನು ಬಿಟ್ಟು ಹೋದರು. ಇವತ್ತೇನೋ ಹಾಸನಲ್ಲಿ ಫಂಕ್ಷನ್ ಇತ್ತು ಅಂತ ಬಸ್ ಕೂಡ ಇರಲಿಲ್ಲ. ಸಿಕ್ಕಾಪಟ್ಟೆ ವೇಟ್ ಮಾಡಿದ್ವಿ, 1:30ರಿಂದ 1.75 ಗಂಟೆ ವೇಟ್ ಮಾಡಿದ್ವಿ. ಆದರೂ ಕೂಡ ಬಸ್ ಇರಲಿಲ್ಲ. ಇದು ನಾನು ಸ್ಟಾಪ್ ಇಲ್ಲ ಅಂತ ಅಂದರು. ನೆಕ್ಸ್ಟು ಸೀಟ್ ಗಾಡಿಗೆ ಹೋದ್ವಿ. ಹೇಗೆ ಅನ್ನಿಸ್ಬಿಡ್ತು ಅಂತ ಅಂದರೆ, ಕುರಿಗಳನ್ನು ತುಂಬ್ತಾರಲ್ಲ ಸೀಟ್ ಗಾಡೀಲಿ, ಆ ಥರ ತುಂಬೋದಕ್ಕೆ ಶುರು ಮಾಡಿದರು. ಅಲ್ಲಿಂದ ಅಪ್ಪ ಲೇಟ್ ಆಗುತ್ತೆ, ನೀವು ಬಸ್ ಕಾಯೋದು ಬೇಡ, ಬಂದುಬಿಡು ಅಂತ ಹೇಳಿದರು. ಅಪ್ಪ ಗೇಟಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾನು ಅಲ್ಲಿವರೆಗೂ ಸೀಟ್ ಗಾಡೀಲಿ ನಾವು 3 ಜನ ಹೋದ್ವಿ. ಕುತ್ಕೊಳ್ಳೋದಕ್ಕೂ ಜಾಗ ಇರಲಿಲ್ಲ, ಆ ಥರ ತುಂಬಿದ್ರು. ಅದಕ್ಕೆ ಹೇಳೋದು ಬಸ್ ಇರಬೇಕು ಅಂತ. ಬಸ್ ಇದ್ದಾಗ ಯಾರೂ ಇಷ್ಟೊಂದೆಲ್ಲ ವೆಯ್ಟ್ ಮಾಡೋದೇ ಇಲ್ಲ. ನಾನು ಹೋಗೋಷ್ಟ್ರಲ್ಲಿ ಅಪ್ಪ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಂದ TVSಲ್ಲಿ ಎಲ್ಲರೂ ಕೂಡ ವಾಪಸ್ ಮನೆಗೆ ಹೋದ್ವಿ. ಅಲ್ಲಿ ಅಂಗಡೀಲಿ ನಾನು ವೀಡಿಯೋ ಮಾಡಲಿಲ್ಲ, ಬ್ಯಾಗಲ್ಲೇ ಇತ್ತು ಫೋನು. ಲಡ್ಡು ಕೊಡಿಸಿರುವಂತಹ ಹೊಸ ಸೊಟ ನೋಡಿ ಸ್ವಲ್ಪ ಲೂಸ್ ಆಗಿದೆ. ಕತ್ತಲೆ ಆಗಿತ್ತು ನಾನು ವೀಡಿಯೋ ಮಾಡುವಾಗ, ಬೆಳಕಿಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತಿನ ಈ ಪುಟಾಣಿ ವ್ಲಾಗ್ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.